ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಜುಲೈ ಹನ್ನೊಂದರಂದು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರವಾಸ ಕೈಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಚಿಂತಾಮಣಿಯ ಜೆಕೆ ಭವನದಲ್ಲಿ ಬೃಹತ್ ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಇತ್ತೀಚೆಗೆ ಜೆಕೆ ಭವನದಲ್ಲಿ ನಡೆಯಿತು. ಇದರಲ್ಲಿ ನೂರಾರು ಜೆಡಿಎಸ್ ಕಾರ್ಯಕರ್ತರು ಸಕ್ರಿಯವಾಗಿ ಭಾಗವಹಿಸಿದರು. ಸಭೆಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಭಾಗವಹಿಸಿ ಕಾರ್ಯಕ್ರಮದ ಸಿದ್ಧತೆ ಹಾಗೂ ಪ್ರಮುಖ ಆಯ್ಕೆ ಮಾಡಲಾದ ಕಾರ್ಯಚಟುವಟಿಕೆಗಳ ಕುರಿತು ಕಾರ್ಯಕರ್ತರಿಗೆ ವಿವರವಾದ ಮಾಹಿತಿ ನೀಡಿದರು. ನಿಖಿಲ್ ಕುಮಾರಸ್ವಾಮಿ ಅವರ ಈ ಭೇಟಿ ಕ್ಷೇತ್ರದ ರಾಜಕೀಯ ಚಟುವಟಿಕೆಗಳಿಗೆ ನವಚೈತನ್ಯ ನೀಡಲಿರುವ ನಿರೀಕ್ಷೆ ವ್ಯಕ್ತವಾಗಿದೆ. Bureau report, Rashtra Dhwani news Kannada. ವರದಿಗಾರರು ಅನಿಲ್ ಕುಮಾರ್, ಚಿಂತಾಮಣಿ.
ಮುಖಂಡರು, ಹಿತೈಷಿಗಳು, ಅಭಿಮಾನಿಗಳು ಎಲ್ಲರೂ ಕೂಡ ಹನ್ನೊಂದನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಅಂತೇಳಿ ಕೈ ಮುಗಿದು ಮನವಿಯನ್ನು ಮಾಡ್ತೀನಿ. ಎಷ್ಟು ಯಾವ್ಯಾವ ಕ್ಷೇತ್ರಗಳನ್ನು ತಗೊಬೇಕು, ಎಷ್ಟು ಕ್ಷೇತ್ರಗಳನ್ನು ತಗೊಬೇಕು ಅನ್ನುವಂಥ ವಿಚಾರ ಕೂಡ ಇವತ್ತು ಇವೆಲ್ಲ ಕೂಡ ಮಾಡಿದಾಗ ನಮಗೂ ಕೂಡ ಒಂದು ಅರ್ಥ ಆಗುತ್ತೆ. ನಾವು ಕೇಂದ್ರ ಸರ್ಕಾರ ಕೇಂದ್ರ ಕೇಂದ್ರದಲ್ಲಿ ಎನ್ ಡಿ ಎ ಅವ್ರ ಜೊತೆಯಲ್ಲಿ ಇವತ್ತು ನಾವು ಅಲಯನ್ಸ್ ಆಗಿರೋದ್ರಿಂದ ನಮಗೆ ಐವತ್ತು ಕೇಳಬೇಕಾ, ಅರವತ್ತು ಕೇಳಬೇಕಾ, ಎಪ್ಪತ್ತು ಕೇಳಬೇಕಾ, ಎಂಬತ್ತು ಕೇಳಬೇಕಾ, ತೊಂಬತ್ತು ಕೇಳಬೇಕಾ, ನೂರು ಕೇಳಬೇಕಾ, ಅಥವಾ ಎಲ್ಲೆಲ್ಲಿ ನಮ್ಮ ಅಸ್ತಿತ್ವ ಇದೆ, ಇವೆಲ್ಲವನ್ನು ಕೂಡ ಇವತ್ತು ಈಗಾಗಲೇ ನಾಲ್ಕೈದು ಜಿಲ್ಲೆಗಳು ಪ್ರವಾಸ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಕ್ಷೇತ್ರಗಳು ಕೂಡ ಒಂದು ಟೈಮ್ ಫಿಕ್ಸ್ ಮಾಡಿದ್ದಾರೆ. ನಮಗೆ ಹನ್ನೊಂದನೇ ತಾರೀಕು ಕೊಟ್ಟಿದ್ದಾರೆ. ಸಂಜೆ ಮೂರು ಗಂಟೆಗೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕೂಡ ಆವತ್ತು ಎರಡು ದಿನ ಎರಡು ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇದು ಮೂರನೇ ವಿಚಾರ. ಇದು ಕೂಡ ನಾವು ಎನ್ ಡಿ ಎ ಜೊತೆಯಲ್ಲಿ ಮೈತ್ರಿ ಆದಮೇಲೆ ಎಷ್ಟು ಸೀಟುಗಳನ್ನು ನಾವು ಪಡ್ಕೊಬೇಕು ಅನ್ನುವಂಥ ವಿಚಾರ ಕೂಡ. ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಹಾಗಾಗಿ ನಾನು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ನಾವು ಒಂದು ಪ್ಲಾನ್ ಮಾಡಿದ್ದೀವಿ. ಈಗ ಒಂದು ಸಂತೆಕಲ್ಲಳ್ಳಿ ಹತ್ರ ಅಲ್ಲಿ ಬಂದು ಅಲ್ಲಿ ಮಾತಾಡಿಸಿ ಅಲ್ಲಿ ಒಂದು ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಮಠಕ್ಕೆ ಹೋಗಿ ಅಲ್ಲಿ ತಾತಯ್ಯನವರ ಆಶೀರ್ವಾದವನ್ನು ಪಡ್ಕೊಂಡು ಅಲ್ಲಿಂದ ಚಿನ್ನಸಂದ್ರಕ್ಕೆ ಬಂದು ಹನ್ನೊಂದು ಗಂಟೆಗೆ ಚಿನ್ನಸಂದ್ರದಲ್ಲಿ ಅಲ್ಲಿ ಇಳಿದು ಅಲ್ಲಿ ಒಂದು ಟೀ ಸ್ಟಾಲ್ ಇದೆ, ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಅಲ್ಲಿ ಚಹಾ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬಂದು ಅಲ್ಲಿ ಇಳಿದು ಒಂದು ಚಹಾವನ್ನು ಕುಡಿದು ಅಲ್ಲಿಂದ ನಮ್ಮ ಜೆ ಕೆ ಭವನವರೆಗೂ ಕೂಡ ನಮ್ಮ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಪಾದಯಾತ್ರೆ ಮೂಲಕ ಇಲ್ಲಿಗೆ ತಲುಪುವಂಥದ್ದು, ಚಿನ್ನಸಂದ್ರದಿಂದ ಜೆ ಕೆ ಭವನಕ್ಕೆ ತಲುಪಿ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ನಮ್ಮ ಎಲ್ಲ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳಿಗೆ ಒಂದೊಂದು ಮಾಡ್ಬೇಕಾ, ಸ್ಪರ್ಧೆ ಮಾಡಬಾರ್ದ, ಇವೆಲ್ಲ ಕೂಡ ಆಲೋಚನೆ ಬರುತ್ತೆ. ಇವಾಗ ನಾವು ನಾವು ಎಲೆಕ್ಷನ್ ಆಗಿ ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷ ಆಗಿ ಇವಾಗ ಗೌಸ್ ಅವರು ಹೇಳ್ತಾ ಇದ್ರು, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ. ಮುರಳಿ ಅವರು ಬಹಳ ಸುದೀರ್ಘವಾಗಿ ಮಾತನಾಡಿದ್ರು, ಏನೆಲ್ಲ ಆಗ್ತಾ ಇದೆ, ಏನೇನು ತೊಂದರೆಗಳ.